ನಮಸ್ಕಾರ. ಈ ಸೈಟ್ ತಗೊಂಡು ಸೈಟ್ ಸೇಲ್ ಮಾಡೋದು, ಮನೆ ತಗೊಂಡು ಕಟ್ಟಿರೋ ಮನೆ ತಗೊಂಡು ಮನೆಗಳನ್ನ ಕಟ್ಟಿಸ್ಬಿಟ್ಟು ಅಥವಾ ಕಟ್ಟಿರೋ ಮನೆ ತಗೊಂಡು ಸೇಲ್ ಮಾಡೋದು, ಅಪಾರ್ಟ್ಮೆಂಟ್ ತಗೊಂಡು ಅಪಾರ್ಟ್ಮೆಂಟ್ನ ಸೇಲ್ ಮಾಡೋದು, ಜಮೀನನ್ನ ಪರ್ಚೇಸ್ ಮಾಡಿ ಜಮೀನನ್ನ ಸೇಲ್ ಮಾಡೋದು, ಜಮೀನುಗಳು ಲ್ಯಾಂಡ್ ಪರ್ಚೇಸ್ ಮಾಡಿ ಅದರಲ್ಲಿ ಲೇಔಟ್ ಮಾಡಿ ಸೈಟುಗಳನ್ನ ಮಾರಾಟ ಮಾಡುವ ರಾಶಿ ನಕ್ಷತ್ರಗಳು. ಜೊತೆಗೆ ಈ JCB, ಕ್ರಷರು, ಈ ರೋಡ್ ಕಾಂಟ್ರಾಕ್ಟ್ರುಗಳು, ಸಿವಿಲ್ ಕಾಂಟ್ರಾಕ್ಟ್ರುಗಳು, ಇವೆಲ್ಲ ಯಾವ ರಾಶಿ ನಕ್ಷತ್ರದವರಿಗೆ ಎಕ್ಸಲೆಂಟಾಗಿ ಆಗುತ್ತೆ ಅಂತಂದರೆ ವೃಶ್ಚಿಕ ರಾಶಿಯವರಿಗೆ, ಮಕರ ರಾಶಿಯವರಿಗೆ, ಕುಂಭರಾಶಿಯವರಿಗೆ, ಮೇಷರಾಶಿಯವರಿಗೆ, ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರದವರಿಗೆ ಎಕ್ಸಲೆಂಟಾಗಿ ಆಗ್ಬರುತ್ತೆ. Real estate business ಅಂತೀವಿ ನಾವು. ಇವಕ್ಕೆಲ್ಲ ರಿಯಲ್ ಎಸ್ಟೇಟ್ ಬಿಸ್ನೆಸ್ಸಲ್ಲಿ ತೊಡಗಿ ಸೈಟು, ಮನೆ, ಭೂಮಿ, ಅಪಾರ್ಟ್ಮೆಂಟ್, ಲ್ಯಾಂಡು, ಕಂಟ್ರಾಕ್ಟ್ರುಗಳು, ರೋಡ್ ಕಾಂಟ್ರಾಕ್ಟ್ರುಗಳಾಗಿ ಲಕ್ಷ ಲಕ್ಷ ಕೋಟಿ ಕೋಟಿಗಟ್ಟಲೆ ಇದರಲ್ಲಿ ದುಡ್ಡು ಮಾಡುವ ರಾಶಿಗಳು ಅಂದರೆ ಇವೆ. ಇಲ್ಲ ಸರ್, ಆ್ಯಕ್ಚುಲಿ ನಾವು ಈ ರಾಶಿಯಲ್ಲಿ ಮಾಡ್ತಿದ್ವಿ ನೀವು ಹೇಳ್ದಂಗೆ, ಬಟ್ ಇವಾಗ ಫೇಲ್ಯೂರ್ ಆಗ್ತಿದೆ, ಯಾಕೋ ಬಿಸ್ನೆಸ್ ಕ್ಲಿಕ್ ಆಗ್ತಿಲ್ಲ ಅಂತಂದರೆ ತಪ್ಪುಗಳು ಮಾಡ್ತಿರ್ತೀರಾ. ಎಲ್ಲಿ ಎಡವಿದ್ದೀರಾ, ಎಲ್ಲಿ ಬೀಳ್ತಾ ಇದ್ದೀರಾ ನೋಡ್ಕೊಳ್ಳಿ. ನೀವೇನನ್ನ ಸೈಟು ಮನೆ ಸೇಲ್ ಮಾಡಬೇಕಂತಂದರೆ ಪೂರ್ವ ದಿಕ್ಕಿಂದು ಸೈಟುಗಳು, ಪೂರ್ವ ದಿಕ್ಕಿನ ಮನೆಗಳು ತಗೊಳ್ಳಿ. ಉತ್ತರ ದಿಕ್ಕಿನ ಮನೆಗಳು, ಉತ್ತರ ದಿಕ್ಕಿನ ಸೈಟುಗಳು ಮಾತ್ರ ಪರ್ಚೇಸ್ ಮಾಡಿ. ಅರ್ಥ ಆಯ್ತಾ? ಅದು ನಿಮ್ಮೂರುಗಳಲ್ಲಿ ಸ್ಟ್ಯಾಂಡರ್ಡ್ ಲೇಔಟುಗಳಲ್ಲಿ, ಸ್ಟ್ಯಾಂಡರ್ಡ್ ಏರಿಯಾಗಳಲ್ಲಿ ನೋಡಿ ಪರ್ಚೇಸ್ ಮಾಡಿ, ಸೇಲ್ ಮಾಡಿ. ಲಕ್ಷ ಲಕ್ಷ ಪ್ರಾಫಿಟ್ ಖಂಡಿತವಾಗ್ಲೂ ನಿಮ್ಮದಾಗುತ್ತೆ, ನಿಮ್ಮದಾಗಿಸ್ಕೊಳ್ತೀರಾ. ಎಲ್ಲಿ ಎಡವುತ್ತಿದ್ದೀರಾ, ಎಲ್ಲಿ ಬೀಳ್ತಿದ್ದೀರಾ ಅನ್ನೋದು ಸ್ವಲ್ಪ ನೋಡ್ಕೊಳ್ಳಿ. ಯಾಕೆಂದರೆ ಈ ರಾಶಿಯವರಿಗೆ ಈ ಬಿಸ್ನೆಸ್ಸಲ್ಲಿ ಲಕ್ಷ ಲಕ್ಷ ಕೋಟಿ ಕೋಟಿ ಹಣ ನಿಮಗೆ ಮಾಡಿಕೊಟ್ಟೇ ಕೊಟ್ಟಿರುತ್ತೆ. ಅರ್ಥ ಆಯ್ತಾ? ನೋಡಿ, ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನ ಮಾಡೋದು ನಮ್ಮ ಡ್ಯೂಟಿ. ನಾವು ಜ್ಯೋತಿಷಿಗಳೇನು ದೇವರಲ್ಲ, ಪವಾಡ ಪುರುಷರಲ್ಲ. ಅರ್ಥ ಆಯ್ತಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಅರ್ಥ ಆಯ್ತಾ? ಈ ಬಿಸ್ನೆಸ್ಸಲ್ಲಿ ನೀವೇನನ್ನ ಮಾಡ್ತಿದ್ರೆ, ಅರ್ಥ ಆಯ್ತಾ, ಮಾಡಿ ಸಕ್ಸಸ್ ಆಗಿದ್ದರೆ ಖುಷಿ ಪಟ್ಕೊಳ್ಳಿ. ನಮಸ್ಕಾರ.